ಮೊದಲನೇದಾಗಿ ಸೆಲೆಬ್ರಿಟಿ ಶೋ ಅಂತ ಏನು ಮಾಡಿದ್ವಿ, ಅದು ನಮ್ಮ ಚಿತ್ರರಂಗದವರು ನಮ್ಮ ಸಿನಿಮಾ ನೋಡಿ ಏನು ಹೇಳ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇನೆ. ಯಾಕಂದರೆ ಪ್ರತಿ ಮೊದಲನೇ ಹೆಜ್ಜೆ ನಾವು ನಾವೇ ಮಾಡಿ ಮುಂದೆ ಇಟ್ಕೊಂಡು ಜನ ಬರಲ್ಲ, ಅದು ಬರಲ್ಲ ಅಂತಲ್ಲ, ಹೆಂಗೆ ಜನ ಬರಲ್ಲ ಅನ್ನೋದು ಯಾವಾಗ ಸ್ಟಾರ್ಟ್ ಆಗಿದೆ ಅಂತ ನಮಗೂ ಏನು ಗೊತ್ತಾಗ್ತಾ ಇಲ್ಲ. ಅದು ಹೆಂಗಾಗಿದೆ ಅಂತಂದರೆ, ಚೈನಾಯಿಂದ ಯಾರೋ ಒಬ್ಬ ಬೆಂಗಳೂರಿಗೆ ಬಂದು ಸೀನ್ದಂಗೆ, ಅದು ಕೊರೋನಾ ಥರ ಹರಡಂಗೆ ಯಾರೋ ಒಬ್ಬ ಹೇಳಿರೋದಕ್ಕೆ ಹರಡ್ಬಿಟ್ಟಿದೆ. ಸೊ ಅದಕ್ಕೊಂದು ವ್ಯಾಕ್ಸಿನ್ ಬೇಕು ಅಂತ ಅಂದ್ಬಿಟ್ಟು ನಾವು ಕಾಯ್ತಾ ಇದ್ವಿ. ಸೊ ಆ ವ್ಯಾಕ್ಸಿನ್ ನಾವೇ ಏನಕ್ಕೆ ಒಂದು ಪ್ರಯತ್ನ ಪಡಬಾರ್ದು ಅಂತ ನಾವು ಮಾಡಿರೋದು ಉದ್ದೇಶ ಇದು. ಆ್ಯಂಡ್ ಎಲ್ಲ ಸೆಲೆಬ್ರಿಟಿಗಳು ಏನು ಹೇಳಿದ್ರು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಮೊದಲನೇ ಸಿನಿಮಾ ಮಾಡ್ದಂಗೆ ಮಾಡಿಲ್ಲ, ಪ್ರೊಡಕ್ಷನ್ ತುಂಬ ರಿಚಾಗಿ ಮಾಡಿದ್ದೀರಾ, ಡೈರೆಕ್ಟ್ರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ, ಆ್ಯಂಡ್ ಒಳ್ಳೆ ಬಂಡವಾಳ ಹಾಕಿದ್ದಾರೆ ಪ್ರೊಡ್ಯೂಸರು, ಹೀರೋಯಿನ್ ಅವರು ತುಂಬ ಚೆನ್ನಾಗಿ ಮುದ್ದ ಆ್ಯಕ್ಟ್ ಮಾಡಿದ್ದಾರೆ. ಸೊ ನನ್ನ ಬಗ್ಗೆ ನಾನೇ ಹೇಳ್ಬಾರ್ದು, ನಮ್ಮ ಗೌಡ್ರು ಆಮೇಲೆ ಹೇಳ್ತಾರೆ. ಆ್ಯಂಡ್ ದಯವಿಟ್ಟು ಇವಾಗ ಏನು ಜನ ಬರ್ತಾ ಇದ್ದಾರೆ, ಖಂಡಿತ ಬರ್ತಾ ಇದ್ದಾರೆ, ಇನ್ನೂ ಹೆಚ್ಚಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ಥರದೊಂದು ಶೋ ಅಂತ ನಾವು ಇಟ್ಕೊಂಡಿದ್ವಿ. ಸೊ ಬಂದಿರೋಂಥ ಎಲ್ರಿಗೂ ನಾನು ಇಲ್ಲಿಂದ ಧನ್ಯವಾದ ಹೇಳ್ತೀನಿ. ಆ್ಯಂಡ್ ಜನ ಏನು ಬರ್ತಾ ಇದ್ದಾರೆ, ದಯವಿಟ್ಟು ಒಬ್ಬರು 10 ಜನ ಕೇಳಿದ್ರೆ ಅದು 20 ಆಗುತ್ತೆ, 30 ಆಗುತ್ತೆ, ಅದು ಹೆಂಗಿದ್ರು ಪ್ಲಸ್ಸೇ ಆಗೋದು ಯಾವತ್ತು. ಯಾಕಂದರೆ ಒಳ್ಳೇದು ಹೇಳಿದ್ರೆ ಜಾಸ್ತಿ ಆಗುತ್ತೆ, ಕೆಟ್ಟದ್ದು ಹೇಳಿದ್ರೆ ಗ್ಯಾರಂಟಿ ಕಮ್ಮಿನೇ ಆಗೋದು ಆ್ಯಕ್ಚುಲಿ, ಅಂದರೆ ಅಭ್ಯಾಸ ಅದು. ಸೊ ಎಲ್ಲರೂ ಒಂದು ಒಳ್ಳೆ ಪ್ರಮೋಟ್ ಮಾಡಿ. ಆ್ಯಂಡ್ ಈಗ ಸೋಷಿಯಲ್ ಮೀಡಿಯಾ ಏನೇನು ಯಾವ ಥರ ಏನು ಪ್ರಮೋಟ್ ಮಾಡ್ಬೋದು ಆ ಥರದೊಂದು ಇಟ್ಕೊಂಡು ದಯವಿಟ್ಟು ಹೊಸೊಬ್ರಿಗೆ ಇನ್ನಷ್ಟು ಸಪೋರ್ಟ್ ಮಾಡಿದ್ರೆ ಇನ್ನೊಂದಷ್ಟು ಹೊಸೊಬ್ರು ಬರ್ತಾರೆ, ನಮ್ಮಂಥವ್ರು ಒಂಚೂರು ಮುಂದಕ್ಕೆ ಬರ್ತೀವಿ, ಅಯ್ಯ ಮಾಡೋಣ ಬನ್ನಿ ಅಂತ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ಮೀಡಿಯಾ ಮುಖಾಂತರ ಆಗಿರಲಿ, ಇಲ್ಲಿರೋ ಜನಗಳ ಮುಖಾಂತರ ಆಗಲಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದ, thank you.
ನಿರ್ದೇಶಕ ಈಗಾಗಲೇ ಸಿನಿಮಾ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. ಈ ಸಿನಿಮಾ ಪ್ರೊಡ್ಯೂಸರು ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿದ್ದಾರೆ. ಚಂದನ್ ಅವರಾಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಕಷ್ಟಪಟ್ಟು ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಕೆಲಸ ನಾನು ಮಾಡಿದ್ದೀನಿ ಪ್ರಯತ್ನಪಟ್ಟು. ಸೊ ಇದು ಎಲ್ಲ ಕೆಲಸ ಪೂರ್ಣಗೊಂಡು ಎಲ್ಲ ಟೆಕ್ನಿಷಿಯನ್ಸು ಕೂಡ ಕಷ್ಟಪಟ್ಟು ವರ್ಕೌಟ್ ಮಾಡಿ ಇದನ್ನು ಮಾಡಿ ಈಗ ಜನಗಳಿಗೆ ತಲುಪಿಸ್ಬಿಟ್ಟಿದ್ದೀವಿ. ಸೊ ಈ ಜನಗಳಿಗೆ ತಲುಪಿಸೋದಕ್ಕೆ ನಮ್ಮ ವೆಂಕಟ್ ಸರು ತುಂಬ ಕಷ್ಟಪಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಖದೀಮಾ ಸಿನಿಮಾ ಬಗ್ಗೆ ಮತ್ತೆ ಮತ್ತೆ ಏನು ಹೇಳ್ತೀನಿ ಅಂತಂದರೆ, ನೀವು ಕೊಡೋವಂಥ ದುಡ್ಡಿಗೆ 100% ನಿಮಗೆ ಸೆಕ್ಯೂರ್ಡ್ ಅದು. ಏನು ಅಂತಂದರೆ, ನೀವು ಕುತ್ಕೊಳ್ಳೋವಂಥ ಸಮಯಕ್ಕೆ ಆರಾಮಾಗಿ ನಿಮ್ಮ ಮನರಂಜನೆ ಸಿಗುತ್ತೆ ಅಂತ ಹೇಳ್ತೀನಿ. ಯಾವತ್ತೂ ನೀವು ಬಂದು ಥಿಯೇಟ್ರಿಗೆ ನೋಡಿ, ಸಿನಿಮಾ ನೋಡಿ, ಬೇರೆಯವ್ರಿಗೆ ರಿವ್ಯೂ ಹೇಳ್ದಾಗಲೇ ಟಾಕೀಸಿಗೆ ಬರೋದು. ನೀವೆಲ್ಲ ರೋಡಲ್ಲಿ ಒಂದು ಪೋಸ್ಟರ್ ನೋಡಿದ ತಕ್ಷಣ, ಹೊಸಬ್ರು ಅಂದ್ಕೊಂಡಿದ ತಕ್ಷಣ ಆಗಲ್ಲ. ಒಂದು ಇನ್ಸ್ಟಾಗ್ರಾಮಲ್ಲಿ ಟಕ್ಕಂತ ಮೇಲ್ಗಡೆ ಕಳ್ಸಿದ್ರೆ ಆಗಲ್ಲ. ಒಂದ್ಸತಿ ನೀವು ಅದು ಕೊಡೋ ಟೈಮ್ನ ಥಿಯೇಟ್ರಿಗೆ ಬಂದು ಕೊಡಿ, ಆವಾಗ ನಿಮ್ಗೆ ಇಷ್ಟ ಆಗುತ್ತೆ. ನಿಮ್ಮ ಅಕ್ಕ, ತಂಗಿ, ಅಣ್ಣ, ತಂಗಿ, ತಂದೆ, ತಾಯಿ ಪ್ರತಿಯೊಬ್ಬರು ಬಂದು ಕುಂತು ನೋಡು ಹೋಗುವಂಥ ಸಿನಿಮಾ ನಮ್ಮ ಖದೀಮ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಮ್ಮ ಖದೀಮ ಸಿನಿಮಾನ ಗೆಲ್ಲಿಸ್ಕೊಡಿ, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ.
ಮೊದಲನೇದಾಗಿ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಸೆಲೆಬ್ರಿಟಿ ಶೋಗೆ ಬಂದಿದ್ದಕ್ಕೆ. ಇದೇ ಥರ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು
ರವಿ ಅವರೇ.
ಇನ್ನು ಮುಂಬರುವ ದಿನಗಳಲ್ಲಿ ಹೀಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಖದೀಮ ಸಿನಿಮಾನ ಉಳಿಸೋ ಜವಾಬ್ದಾರಿ, ಬೆಳೆಸೋ ಜವಾಬ್ದಾರಿ ನಿಮ್ಮ ಕೈಲಿದೆ. ಇವತ್ತು ಬಂದಂಥ ಎಲ್ಲ ಸೆಲೆಬ್ರಿಟಿಗಳಿಗೆ, ಗೆಳೆಯರಿಗೆ, ಆಪ್ತರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. Jai Shriram.
ಹಾಂ.
ಒಂದು ಟೀಮಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಎಲ್ಲ ಮೀಡಿಯಾದವ್ರಿಗೂ, ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್, ಎಲ್ಲ ಸೆಲೆಬ್ರಿಟೀಸ್ ಅವ್ರಿಗೂ ನಾನು ಫಸ್ಟ್ ಆಫ್ ಆಲ್ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಯಾಕಂದರೆ ನಾವು ಒಂದು ಕಷ್ಟಪಟ್ಟು ಸಿನಿಮಾ ಮಾಡಿ ಫೈನಲಿ ಎಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ತಿಳ್ಕೊಳ್ಳೋದು ಒಂದು ಏನೋ ಖುಷಿ. ತುಂಬ ಚೆನ್ನಾಗಿ ರಿವ್ಯೂಸ್ ಕೊಟ್ಟಿದ್ದಾರೆ. ಬಟ್ ಇದು ಹೆಚ್ಚು ಹೆಚ್ಚಿನ ಜನರಿಗೆ ತಲುಪಲಿ ಅನ್ನೋದೇ ಎಂಟೈರ್ ಟೀಮಿನ ಒಂದು ಆಸೆ ಇದೆ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಆಡಿಯನ್ಸ್ ಈ ವೀಕಲ್ಲಿ ಆದಷ್ಟು ಖದೀಮಾ ಸಿನಿಮಾವನ್ನು ಥಿಯೇಟ್ರಿಗೆ ಹೋಗಿ ನೋಡಿ. ಎಸ್ಪೆಷಲಿ ಈ ವೀಕ್ ನಮಗೆ ತುಂಬ ಕ್ರೂಷಿಯಲ್ ಆಗಿರುತ್ತೆ, ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಆಲ್ಸೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದೊಂದು ಆನೆಸ್ಟ್ ಫೀಡ್ಬ್ಯಾಕ್ನ ಇನ್ಸ್ಟಾಗ್ರಾಮಲ್ಲೋ ಒಂದು ಸ್ಟೋರಿಲೋ ಹಾಕಿದ್ರೆ ಹೆಲ್ಪ್ ಆಗುತ್ತೆ. ಸೊ ನಾನು ಇದೇ ನನ್ನ ರಿಕ್ವೆಸ್ಟು, ಖದೀಮಾ ಸಿನಿಮಾವನ್ನು ಇದೇ ವೀಕ್ ಥಿಯೇಟ್ರಲ್ಲಿ ಹೋಗಿ ನೋಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you, thank you.
ಎಲ್ಲರಿಗೂ ನಮಸ್ಕಾರ. ಈ ಸೆಲೆಬ್ರಿಟಿ ಶೋಗೆ ಬಂದಿದ್ದಂಥ ಮೀಡಿಯಾ ಪ್ಲಸ್ ಸೆಲೆಬ್ರಿಟೀಸ್ ಎಲ್ಲರಿಗೂ ತುಂಬ thanks. Support ಮಾಡಿ ಹೊಸ ಟೀಮ್ಗೆ. ನೀವು ಬಂದು ಒಂದ್ಸಲ ಸಿನಿಮಾ ನೋಡಿ, ನಿಮ್ಮ ರಿವ್ಯೂಸ್ನ ಶೇರ್ ಮಾಡಿ. Yeah, thank you so much.
ನಮಸ್ಕಾರ. ಇವತ್ತು ನಮ್ಮ ಖದೀಮ ಸಿನಿಮಾ ನೋಡೋದಕ್ಕೆ ಬಂದಂಥ ಎಲ್ಲ ಸೆಲೆಬ್ರಿಟೀಸು ಮತ್ತು ಎಲ್ಲ ಫ್ರೆಂಡ್ಸು ಎಲ್ಲರಿಗೂ ಕೂಡ ಧನ್ಯವಾದಗಳು. ಮೇಲಾಗಿ ಖದೀಮ ಸಿನಿಮಾ ಎಲ್ಲರೂ ಆಲ್ರೆಡಿ ಮಾತಾಡಿದ್ದಾರೆ ಅವರವ್ರ ಸಿನಿಮಾ ಅವ್ರವ್ರ ಆಸ್ಪೆಕ್ಟಲ್ಲಿ. ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲ ಕಡೆ ಕಲೆಕ್ಷನ್ ಕೂಡ ಚೆನ್ನಾಗಿದೆ. ನಾರ್ಮಲಾಗಿ ಏನು ಆಡಿಯನ್ಸ್ ಬರಲ್ಲ ಬರಲ್ಲ ಅನ್ನೋ ಥರ ಏನಿಲ್ಲ. ಯಾಕಂದರೆ ಚೆನ್ನಾಗಿರೋ ಸಿನಿಮಾಗಳಿಗೆ ಆಡಿಯನ್ಸ್ ಯಾವತ್ತೂ ಕೈ ಬಿಟ್ಟಿಲ್ಲ, ಮೋಸ ಮಾಡಿಲ್ಲ. ಸೊ ಸಿನಿಮಾ ಚೆನ್ನಾಗಿದೆ ಅನ್ನೋ ಒಂದೇ ರೀಸನ್ಗೆ ಆಡಿಯನ್ಸ್ ಬರ್ತಾ ಇದ್ದಾರೆ. ಆಮೇಲೆ ಕ್ವಾಲಿಟಿ ವೈಸ್ ಎಲ್ಲೂ ಸಿನಿಮಾ ಹೊಸಬ್ರಂತ ನೀವು ಫೀಲ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಕ್ವಾಲಿಟಿ ವೈಸ್ ಸಿನಿಮಾ ಮಾಡಿದ್ದಾರೆ. ಬಜೆಟ್ ನಿಮಗೆ ಕಾಣಿಸುತ್ತೆ. ನಾವು ಅದನ್ನು ಹೇಳೋದಲ್ಲ, ಅಷ್ಟು ಖರ್ಚು ಮಾಡಿದ್ದಾರೆ, ಇಷ್ಟು ಖರ್ಚು ಮಾಡಿದ್ದಾರೆ ಅಂತ, ಅದು ಕಾಣಿಸುತ್ತೆ ನಿಮಗೆ. ಮ್ಯೂಸಿಕ್ ವೈಸು ಸಿನಿಮಾ ಇನ್ನೊಂದು ಸ್ಟೋರಿನೇ ಹೇಳುತ್ತೆ, ಅಷ್ಟು ಚೆನ್ನಾಗಿದೆ ಮ್ಯೂಸಿಕ್ ಕೆಲಸ ಎಲ್ಲ. ಆಮೇಲೆ ಹೀರೋ ಕೂಡ ಅಷ್ಟೇ, ನೀವು ನೋಡಬೇಕು, ಹೊಸಬ್ರಂತ ನಿಮ್ಗೆ ಫೀಲ್ ಆಗಲ್ಲ ಅದು, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಕೂಡ, ಆಮೇಲೆ ಕ್ಯಾಮ್ರಾಮನ್ ಕೂಡ ತುಂಬ ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಪ್ರೊಡಕ್ಷನ್ಗೆ ಹೇಳಲೇಬೇಕು, ನಮ್ಮನ್ನು ನಂಬಿ ಈ ಸಿನಿಮಾ ಕೊಟ್ಟಿದ್ದಕ್ಕೆ thank you. And then ಎಲ್ಲ ಕಡೆ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಇದೇ ರೀತಿ ನೀವು ಕೂಡ ನನಗೆ ಇದು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. Thank you. ಎಲ್ಲ ಆಡಿಯನ್ಸ್ ಬಂದು ಕನ್ನಡ ಸಿನಿಮಾ ನೋಡಿ. Thank you.